Artificial Intelligence ಅಂದ್ರೆ ಏನು? Artificial Intelligence is a subset of computer science. So ಇಲ್ಲಿ Artificial Intelligence ಒಂದು ಕಂಪ್ಯೂಟರ್ ಸೈನ್ಸ್ ನ ಭಾಗ ಆಗಿದೆ. The goal is to enable machines to think, learn, reason and solve problem in a way that mirrors human cognitive abilities. ಇಲ್ಲಿ ಒಂದು ಮಷಿನ್, ನಿಮ್ಮ ಮಷಿನ್ ಅಂದ್ರೆ ನಿಮ್ಮ ಕಂಪ್ಯೂಟರ್ ಅಂತ ತಿಳ್ಕೊಳ್ಳಿ. ಈಗ ಆ ಕಂಪ್ಯೂಟರ್ ಹ್ಯೂಮನ್ ಇಂಟೆಲಿಜೆನ್ಸ್ ಅಂದ್ರೆ ನಾವು ಯಾವ ರೀತಿ ಮಾತಾಡ್ತೀವಿ, ಯಾವ ರೀತಿ ಯೋಚನೆ ಮಾಡ್ತೀವಿ, ಯಾವ ರೀತಿ ಕೆಲಸ ಮಾಡ್ತೀವಿ, ಅದೇ ಮನುಷ್ಯನ ಕೆಲಸಗಳನ್ನ ಆ ಕಂಪ್ಯೂಟರ್ ಮಾಡಿದ್ರೆ ಅದೇ Artificial Intelligence ಆಗಿರುತ್ತೆ. ಉದಾಹರಣೆಗೆ ನಿಮ್ಮ ಚಾಟ್ ಜಿ ಪಿ ಟಿ ಹಾಗೂ ಜೆಮಿನೈ ಎ ಅಂತ ಕೇಳಿರ್ತೀರಾ. ಆ ಚಾಟ್ ಜಿ ಪಿ ಟಿಗೆ ನೀವು ಯಾವುದೇ ಒಂದು ಪ್ರಶ್ನೆನ ಕೇಳಿದ್ರೆ ಅದು ಮನುಷ್ಯನ ರೀತಿ ನಿಮಗೆ ರಿಪ್ಲೈನ ಕೊಡುತ್ತೆ. ಇದನ್ನೇ Artificial Intelligence ಅಂತ ಕರೀತಾರೆ. ಹಾಗಿದ್ರೆ Artificial Intelligence ಗಳಿಂದ ಉಪಯೋಗ ಏನಿದೆ? What are the uses? Task automation eliminates repetitive manual work, freeing humans for creative thinking and strategic activities. ಇಲ್ಲಿ ಇದು ಮನುಷ್ಯನ ಕೆಲಸವನ್ನ ಫುಲ್ಲು ಆಟೋಮೆಟಿಕ್ ಮಾಡಿಬಿಟ್ಟಿದೆ. ಉದಾಹರಣೆಗೆ ನಮಗೆ ಗೊತ್ತು, ಆಗಿನ ಕಾಲದಲ್ಲೆಲ್ಲ ರೈತರು ವಾತಾವರಣನ ಹೇಳ್ಬೇಕಂದ್ರೆ ಅವರ ಅನು ಅನುಭವದ ಮೇರೆಗೆ ಹೇಳ್ತಾ ಇದ್ರು. ಆದ್ರೆ ಇವಾಗ AI ಅದನ್ನ ಪೂರ್ತಿಯಾಗಿ ಅನಲೈಸ್ ಮಾಡಿಬಿಟ್ಟು ಫುಲ್ ಅಕ್ಯುರೇಟ್ ಆಗಿ ನಮಗೆ ರಿಪ್ಲೈ ಕೊಡುತ್ತೆ. ಅದೇ ಆಟೋಮೇಟ್ ಆಗಿದೆ. ಅದನ್ನ ನಾವು ಟಾಸ್ಕ್ ಆಟೋಮೇಷನ್ ಅಂತ ಹೇಳ್ತೀವಿ. Enhanced accuracy dramatically improves precision and efficiency across industrial, reducing human error. ನಮಗೆ ಗೊತ್ತು, ಮಷಿನ್ಸ್ ಎರರ್ಸ್ಗಿಂತ ಹ್ಯೂಮನ್ಸ್ ಎರರ್ ತುಂಬಾನೇ ಇರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ AI ನ ಯೂಸ್ ಮಾಡಿಕೊಂಡು ಆ ಹ್ಯೂಮನ್ಸ್ ಎರರ್ ನ ಇನ್ನೂ ಸ್ವಲ್ಪ ಕಮ್ಮಿ ಮಾಡೋಕೆ ಟ್ರೈ ಮಾಡ್ತಾ ಇದೀವಿ. ಅದನ್ನ ನಾವು ಎನ್ಹಾನ್ಸ್ಡ್ ಅಕ್ಯುರಸಿ ಅಂತ ಹೇಳ್ತೀವಿ. Data driven decisions processes vast amount of information to uncover insights that guide better business choices. So ಇಲ್ಲಿ ನಿಮ್ಮ AI ಎಂತ ದೊಡ್ಡ ಡೇಟಾನ ಹ್ಯಾಂಡಲ್ ಮಾಡೋ ಕೆಪಾಸಿಟಿನ ಹೊಂದಿದೆ ಅಂದ್ರೆ ಅದನ್ನ ಜೀರ್ಣಿಸ್ಕೊಳ್ಳೋ ಶಕ್ತಿ ಎ ಐಗೆ ಇದೆ. ಅದು ಜಿ ಬಿನೇ ಆಗಿರ್ಬೋದು, ಇಲ್ಲ ಟೆರಾಬೈಟ್ ಕೂಡ ಆಗಿರ್ಬೋದು. Creativity amplification augment human imagination by automating routine elements, allowing focus on innovation. So ಇಲ್ಲಿ ಈ AI ಮನುಷ್ಯನ ದಿನನಿತ್ಯದ ಕೆಲಸಗಳನ್ನ ತುಂಬಾ ಆಟೋಮೆಟಿಕ್ ಮಾಡಿಬಿಟ್ಟಿದೆ. ನಮಗೆ ಗೊತ್ತು, ಈಗ ನಾನೊಂದು ವಿಡಿಯೋನ ಎಡಿಟ್ ಮಾಡ್ಬೇಕು, ನಾನೊಬ್ಬ ವಿಡಿಯೋ ಎಡಿಟರ್ ಅಂದ್ಕೊಳ್ಳಿ. ನಾನು ವಿಡಿಯೋನ ಎಡಿಟ್ ಮಾಡ್ಬೇಕಂದ್ರೆ ನಾನೇ ಮ್ಯಾನ್ಯುವಲ್ ಆಗಿ ಮಾಡಿದ್ರೆ ಅದು ತುಂಬಾ ಟೈಮ್ ತಗೊಳುತ್ತೆ ಅಲ್ವಾ? ಅದೇ ನಾನು ಒಂದು ಮೆಷಿನ್ ಒಂದು ಮಷಿನ್ ಅಥವಾ AI ನ ಯೂಸ್ ಮಾಡ್ಕೊಂಡು ಆ ಕೆಲಸನ ಮಾಡಿದ್ರೆ ತುಂಬಾ ಫಾಸ್ಟ್ ಆಗುತ್ತೆ ಮತ್ತು ನನ್ನ ಕ್ರಿಯೇಟಿವಿಟಿ ಕೂಡ ಬೆಳೆಯುತ್ತೆ. ಅದನ್ನೇ ನಾವಿಲ್ಲಿ ಕ್ರಿಯೇಟಿವಿಟಿ ಆಂಪ್ಲಿಫಿಕೇಶನ್ ಅಂತ ಹೇಳ್ತಾ ಇದ್ದೀವಿ.
ಹಾಗಿದ್ರೆ AI ಅಲ್ಲಿ ಎಷ್ಟು ತರಹ ಇದೆ? AI ಅಲ್ಲಿ ಮೂರು ತರಹ ಇದೆ. ಮೊದಲನೇದು ಬಂದ್ಬಿಟ್ಟು ನ್ಯಾರೋ AI, ಇದನ್ನು ವೀಕ್ AI ಅಂತ ಕೂಡ ಕರೀತಾರೆ. ಎರಡನೇದು ಬಂದ್ಬಿಟ್ಟು ಜನರಲ್ AI, ಇದನ್ನು ಸ್ಟ್ರಾಂಗ್ AI ಅಂತ ಕರೀತಾರೆ. ಮೂರನೇದು ಬಂದ್ಬಿಟ್ಟು ಸೂಪರ್ AI. ಸೊ ಇದೊಂದು updated version of general A I ಆಗಿದೆ. ಬನ್ನಿ ಹಾಗಿದ್ರೆ ನ್ಯಾರೋ AI ಅಂದ್ರೆ ಏನು ತಿಳ್ಕೊಳ್ಳೋಣ. Specialized system designed to perform a single task exceptionally well. Example including Alexa, Google Translator, image recognition software. This is the A I we interact with daily. So ಇಲ್ಲಿ ಒಂದು AI ಒಂದೇ ಒಂದು ಕೆಲಸವನ್ನ, ಸಿಂಗಲ್ ಟಾಸ್ಕ್ ಅನ್ನ ಮಾಡಲು ಸೀಮಿತವಾಗಿರುತ್ತೆ. ಅಂತ AI ನ ನಾವು ನ್ಯಾರೋ AI ಅಂತ ಕರಿತೀವಿ. ಉದಾಹರಣೆಗೆ ನಿಮ್ಮ ಚಾಟ್ ಜಿಪಿಟಿ, ಅದು ಮನುಷ್ಯನ ಜೊತೆ ಮಾತಾಡಲು ಮಾತ್ರ ಸೀಮಿತವಾಗಿದೆ ಅಲ್ವಾ? ನೀವು ಏನೇ ಕ್ವಶನ್ ಕೇಳಿದ್ರು ಅದಕ್ಕೆ ನಿಮ್ಗೆ ರಿಪ್ಲೈ ಕೊಡೋದಕ್ಕೆ ಮಾತ್ರ ಸೀಮಿತವಾಗಿದೆ. ಅದು ಯಾವುದೇ ಫಿಸಿಕಲ್ ಆಕ್ಟಿವಿಟಿ ಮಾಡ್ತಾ ಇಲ್ಲ, ಮನುಷ್ಯ ಮಾಡೋ ರೀತಿ ಯಾವುದೇ ಫಿಸಿಕಲ್ ಆಕ್ಟಿವಿಟಿ ಮಾಡ್ತಾ ಇಲ್ಲ ಅಲ್ವಾ? ಅದಕ್ಕೆ ಅದನ್ನ ನಾವು ನ್ಯಾರೋ AI ಅಂತ ಕರಿತೀವಿ ಕರಿತಾ ಇದೀವಿ. ಅದು ಒಂದೇ ಒಂದು ಕೆಲಸಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಇಲ್ಲಿ. ಅದನ್ನ ನಾವು ನ್ಯಾರೋ AI ಅಥವಾ ವೀಕ್ AI ಅಂತ ಕರಿತೀವಿ. ಎರಡನೇದಾಗಿ ಬಂದ್ಬಿಟ್ಟು general A I, hypothetical A I that could perform any intellectual task a human can. ಇಲ್ಲಿ ಮನುಷ್ಯನು ಮಾಡಬೇಕಾಗಿರುವ ಎಲ್ಲಾ ಕೆಲಸವನ್ನು ಮಾಡುವ ಹಾಗೂ ಸಾಮರ್ಥ್ಯವಿರುವ ಒಂದು AI ಅನ್ನು ನಾವು ಜನರಲ್ AI ಅಂತ ಕರಿತೀವಿ. This remains a future goal with machines capable of transforming learning across different domains. ಈ ಮಷಿನ್ಸ್ ನ ಇಟ್ಕೊಂಡು ನಾವು ಡಿಫ್ರೆಂಟ್ ಡೊಮೈನ್ಸ್ ಬಗ್ಗೆ ನಾವು ಕಲಿತಾ ಹೋಗ್ಬೋದು. ಉದಾಹರಣೆಗೆ ರೋಬೋಟ್ಸ್. ರೋಬೋಟ್ಸ್ ಅಂದ್ರೆ ಬರೀ ಒಂದು ಕೆಲಸಕ್ಕೆ ಮಾತ್ರ ಸೀಮಿತವಾಗಿರಲ್ಲ. ನೀವು ನೋಡಿರ್ಬೋದು, ಈಗ ಒಂದು ಹೋಟೆಲ್ಗೆ ನೀವು ಹೋದ್ರೆ ಅಲ್ಲೂ ಒಂದು ಕೆಲವೊಂದು ರೋಬೋಟ್ಸ್ ಗಳು ಸರ್ವ್ ಮಾಡ್ತಾ ಇರ್ತಾರೆ ಅಲ್ವಾ? ಅವು ಅದು ಆ ಕೆಲಸಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಅದನ್ನೇ ನಾವು ಡಿಫ್ರೆಂಟ್ ಡೊಮೈನ್ಸ್ಗೆ ನಾವು ಯೂಸ್ ಮಾಡ್ಕೊಬಹುದು. ಏನನ್ನ? ಈ ಜನರಲ್ AI ಅನ್ನ. ನೆಕ್ಸ್ಟ್ ಬಂದ್ಬಿಟ್ಟು super A I, a theoretical concept where A I surpass human intelligence across all field. So ಇಲ್ಲಿ ನೋಡ್ಬೋದು ನೀವು, ಇದು ಮನುಷ್ಯನ ಇಂಟೆಲಿಜೆನ್ಸ್ ಗಿಂತ ಮೀರಿ ಕೆಲಸ ಮಾಡುತ್ತೆ. ಸೊ ಇದು ತುಂಬಾ ಹಂಡ್ರೆಡ್ ಎಕ್ಸ್ ಆಗಿ ಕೆಲಸ ಮಾಡುವ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತೆ. ಯಾವುದು? ಈ ಸೂಪರ್ AI. ಈ ಮನುಷ್ಯ ಇನ್ನು ಈ ಜಗತ್ತಿಗೆ ಇನ್ನೂ ಕಾಲಿಟ್ಟಿಲ್ಲ. ಇದರ ಮೇಲೆ ತುಂಬಾ ರಿಸರ್ಚ್ ನಡೀತಾ ಇದೆ, ಮುಂದೆ ನೋಡೋಣ. A I and its subsets. A I ಅಲ್ಲಿ ಎಷ್ಟು ಟೈಪ್ಸ್ ಇದೆ? AI ಅಲ್ಲಿ ನಾಲ್ಕು ತರಹ ಇದೆ. ಮೊದಲನೇದು machine learning, deep learning, N L P and computer vision. ಹಾಗೆಯೇ Machine Learning ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
Machine learning, teaching a machines to learn. Machine learning enables computers to learn from data and improve their performance automatically without being explicitly programmed for every scenario. So ಇಲ್ಲಿ ಒಂದು ಮಷಿನ್ ಒಂದು ಡೇಟಾ ಮೂಲಕ ಕಲಿತಾ ಇದೆ. ಇದಕ್ಕೆ ನಾನು ಒಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಒಂದು ಮಗು ಹುಟ್ಟಿದೆ. ಆ ಮಗುಗೆ ಹುಟ್ಟಿದ ತಕ್ಷಣ ಏನೂ ಗೊತ್ತಿರಲ್ಲ, ಫುಲ್ ನಲ್ ಅಂದ್ಕೊಳ್ಳಿ ಅಲ್ವಾ. ಆ ಮಗುಗೆ ನಾನು ಟೀಚ್ ಮಾಡ್ಬೇಕೀಗ. ನಾನು ಕೆಲವೊಂದು ಫ್ರೂಟ್ಸ್ ನ ತಗೋತೀನಿ, ನಾನು ಆಪಲ್ ತಗೋತೀನಿ, ಗ್ರೇಪ್ಸ್ ತಗೋತೀನಿ ಮತ್ತು ಆರೆಂಜ್ ತಗೋತೀನಿ. ಆ ಮಗುಗೆ ತೋರಿಸ್ತೀನಿ, ನೋಡು ಇದು ಆಪಲ್, ಇದು ಆರೆಂಜ್ ಮತ್ತೆ ಇದು ಗ್ರೇಪ್ಸ್ ಅಂತ. ಆ ಮಗು ಅದನ್ನ ರೆಕಾರ್ಡ್ ಮಾಡ್ಕೊಳ್ತಾ ಹೋಗುತ್ತೆ ಅಲ್ವಾ. ಆ ರೆಕಾರ್ಡ್ ಮಾಡ್ಕೊಂಡಿದ್ದು ಎಲ್ಲಿ ಸ್ಟೋರ್ ಆಗುತ್ತೆ? ಆ ಮಗುವಿನ ಬ್ರೈನ್ ಅಲ್ಲಿ ಸ್ಟೋರ್ ಆಗುತ್ತೆ. ಮುಂದಿನ ಸಲ ನಾನು ಆ ಮಗುವಿಗೆ ಒಂದು ಇಮೇಜ್ ತೋರಿಸ್ತೀನಿ, ಒಂದು ಫ್ರೂಟ್ ಇಮೇಜ್ ತೋರಿಸ್ತೀನಿ, ಮತ್ತೆ ಅದು ಕೇಳ್ತೀನಿ ಇದು ಯಾವ ಫ್ರೂಟ್ ಅಂತ. ಆ ಮಗು ಅದನ್ನ ಐಡೆಂಟಿಫೈ ಮಾಡಿ ಹೇಳುತ್ತೆ, ಯಾಕಂದ್ರೆ ಅದು ಟ್ರೈನ್ ಆಗಿದೆ ಆಗ್ಲೇ. ಅದೇನ ಅದೇ ಟೆಕ್ನಿಕ್ ಯೂಸ್ ನಾನು ನಿಮ್ಮ ಮಷಿನ್ ಮೇಲೆ ಯೂಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಕಂಪ್ಯೂಟರ್ಗೆ ನಾನು ಎಷ್ಟೊಂದು ಫ್ರೂಟ್ಸ್ ಇದಾವೆ ಅಲ್ವಾ, ಅದನ್ನ ನಾನು ತೋರಿಸ್ತಾ ಇದ್ದೀನಿ, ರೆಕಾರ್ಡ್ ಮಾಡಿಸ್ತಾ ಇದ್ದೀನಿ. ಆ ಕಂಪ್ಯೂಟರ್ ಆ ಪ್ಯಾಟರ್ನ್ಸ್ ಅನ್ನ ಅನಲೈಸ್ ಮಾಡಿಕೊಂಡು ಅದನ್ನ ಸ್ಟೋರ್ ಮಾಡಿ ಮುಂದೆ ನಾನು ಯಾವುದೇ ಒಂದು ಫ್ರೂಟ್ ನ ತೋರಿಸಿದ್ರು ಅದನ್ನ ಪ್ರೆಡಿಕ್ಟ್ ಮಾಡೋ ಕೆಪಾಸಿಟಿನ ಹೊಂದಿರುತ್ತೆ. ಇಲ್ಲಿ ಡೇಟಾ ಯಾವುದು? ನಿಮ್ಮ ಫ್ರೂಟ್ಸ್. ಆ ಡೇಟಾನ ನಾನು ನಿಮ್ಮ ಮಷಿನ್ಗೆ ಕೊಡ್ತಾ ಇದ್ದೀನಿ. ಇಲ್ಲಿ ಮಷಿನ್ ಯಾವುದು? ನಿಮ್ಮ ಕಂಪ್ಯೂಟರ್. ಈಗ ಅದನ್ನ ಕೊಟ್ಟು ನಾನು ನಿಮ್ಮ ಮಷಿನ್ಗೆ ಟ್ರೈನ್ ಮಾಡ್ತಾ ಇದ್ದೀನಿ, ಮತ್ತೆ ಅದನ್ನ ಆಮೇಲೆ ಟೆಸ್ಟ್ ಮಾಡ್ತಾ ಇದ್ದೀನಿ. ಯಾವ ನಾವು ಹೇಗೆ ಆ ಬೇಬಿ ಹತ್ರ ಮಾಡಿದ್ವಿ, ಆ ಮಗು ಹತ್ರ ಯಾವ ರೀತಿ ಟೆಸ್ಟ್ ಮಾಡಿದ್ವಿ, ಅದೇ ರೀತಿ ಇಲ್ಲಿ ಕಂಪ್ಯೂಟರ್ಗೆ ಟೆಸ್ಟ್ ಮಾಡ್ತಾ ಇದೀವಿ. ಸೊ ಇದಾಗಿದ್ದು ನಿಮ್ಮ Machine Learning. ಹಾಗೆ ಈ Machine Learning ಅಲ್ಲಿ ಮೂರ್ ತರಹ ಇದೆ. ಮೊದಲನೇದು supervised learning, unsupervised learning and reinforcement learning. ಹಾಗೆ ಸೂಪರ್ವೈಸ್ ಲರ್ನಿಂಗ್ ಅಂದ್ರೆ ಏನು ಅಂತ ತಿಳ್ಕೊಳ್ತಾ ಹೋಗೋಣ. Learn from the label data with known outcomes. ಇಲ್ಲಿ ಸೂಪರ್ವೈಸ್ ಲರ್ನಿಂಗ್ ಅಂದ್ರೆ ನಾವು ಲೇಬಲ್ ನ ಕೊಟ್ಬಿಟ್ಟು ಅದನ್ನ ಟ್ರೈನ್ ಮಾಡ್ತಿದೀವಿ. ಲೇಬಲ್ಸ್ ಅಂದ್ರೆ ಏನು? ಇಲ್ಲಿ ಔಟ್ಪುಟ್. ಈಗ ನಾನು ಹೇಳಿದೆ ಫ್ರೂಟ್ಸ್ ಡೇಟಾ ಕೊಡ್ತಿದ್ದೀನಿ ಅಂತ. ಈಗ ನಾನು ಫ್ರೂಟ್ಸ್ ಇಮೇಜು ಕೊಟ್ಟು ಅದರ ಹೆಸರು ಕೂಡ ಕೊಡ್ತಾ ಇದ್ದೀನಿ. ಇಲ್ಲಿ ಹೆಸರು ಬಂದ್ಬಿಟ್ಟು ಲೇಬಲ್ ಹೇಳ್ತಾ ಇದ್ದೀನಿ, hi computer, this is the fruit, ಇದೊಂದು ಫ್ರೂಟ್, ಮತ್ತೆ ಈ ಫ್ರೂಟ್ ನ ನೇಮ್ ಬಂದ್ಬಿಟ್ಟು ಲೇಬಲ್ ಬಂದ್ಬಿಟ್ಟು ಆಪಲ್ ಅಂತ. ಸೊ ಆ ಕಂಪ್ಯೂಟರ್ ಆ ಲೇಬಲ್ ನ ಯೂಸ್ ಮಾಡಿಕೊಂಡು ಟ್ರೈನ್ ಆಗಿ ಮುಂದೆ ನಾವು ಕೇಳೋ ಪ್ರಶ್ನೆಗಳಿಗೆ ಪ್ರೆಡಿಕ್ಟ್ ಮಾಡಿ ಹೇಳೋ ಸಾಮರ್ಥ್ಯನ ಹೊಂದಿರುತ್ತೆ. ಅದೇ ಈ ಸೂಪರ್ವೈಸ್ಡ್ ಲರ್ನಿಂಗ್. ನೆಕ್ಸ್ಟ್ ಬಂದ್ಬಿಟ್ಟು unsupervised learning. Discover the hidden hidden pattern in unlabelled data. ಇದು reverse of your supervised learning ಆಗಿರುತ್ತೆ. ಇಲ್ಲಿ ನಾನು ಅನ್ಲೇಬಲ್ ಡೇಟಾ ಕೊಡ್ತಾ ಇದ್ದೀನಿ. ನಾನು ಬರೀ ಆಪಲ್ ಚಿತ್ರ ಮಾತ್ರ ಕೊಡ್ತಾ ಇದ್ದೀನಿ, ಆದ್ರೆ ಅದ್ರ ಲೇಬಲ್ ಕೊಡ್ತಾ ಇಲ್ಲ, ಹೇಳ್ತಾ ಇಲ್ಲ ನಾನು. ಇಲ್ಲಿ ಮಷಿನ್ ಯಾವ ರೀತಿ ಐಡೆಂಟಿಫೈ ಮಾಡುತ್ತೆ? ಇಲ್ಲಿ ಮಷಿನ್ ಆ ಪ್ಯಾಟರ್ನ್ಸ್ ನ ನೋಡಿ ಅನಲೈಸ್ ಮಾಡುತ್ತೆ. ಈಗ ಆಪಲ್ಸ್ ಅದರಲ್ಲಿರೋ ಪ್ಯಾಟರ್ನ್ಸ್ ಗಳೇನಿರ್ತವೆ, ಆಪಲ್ ರೆಡ್ ಆಗಿರುತ್ತೆ, ಮತ್ತೆ ಕೆಲವೊಂದು ಶೇಪ್ಸ್ ಇರುತ್ತೆ ಅಲ್ವಾ, ಅದು ಆಪಲ್ ನ ಇದು ಪ್ಯಾಟರ್ನ್ಸ್ಗಳು. ಹಾಗೆ ನಾನು ಆರೆಂಜ್ ನ ಆರೆಂಜ್ ಫ್ರೂಟ್ ನ ಕೊಡ್ತೀನಿ. ಆರೆಂಜ್ ನ ಪ್ಯಾಟರ್ನ್ಸ್ ಏನಿರುತ್ತೆ, ರೌಂಡ್ ಆಗಿರುತ್ತೆ, ಮತ್ತೆ ಕೆಲವೊಂದು ಗ್ರೀನ್ ಆಗಿ ಕೂಡ ಇರುತ್ತೆ, ಕೆಲವೊಂದು ಯೆಲ್ಲೋ ಆಗು ಇರುತ್ತೆ. ಅದು ಅದರ ಪ್ಯಾಟರ್ನ್. ಆ ಪ್ಯಾಟರ್ನ್ಸ್ ನ ಅದು ಸ್ಟೋರ್ ಮಾಡ್ಕೊಂಡು ಅನಲೈಸ್ ಮಾಡ್ಕೊಂಡು ಅದು ಗ್ರೂಪ್ ಮಾಡ್ಕೊಳ್ಳುತ್ತೆ. ಯಾವುದು ನಿಮ್ಮ ಮಷಿನ್. ಈಗ ಆಪಲ್ ತರ ಕಾಣೋ ಇಮೇಜಸ್ ನೆಲ್ಲ ಒಂದ್ ಕ್ಯಾಟಗರಿಗೆ ಹಾಕೊಳ್ಳುತ್ತೆ, ಮತ್ತೆ ಆರೆಂಜ್ ತರ ಕಾಣುವ ಇಮೇಜಸ್ ಗಳನ್ನ ಇನ್ನೊಂದು ಕ್ಯಾಟಗರಿಗೆ ಹಾಕೊಳ್ಳುತ್ತೆ. ಮತ್ತೆ ಇದೇ ರೀತಿ ಅದು ಗ್ರೂಪ್ ಮಾಡ್ಕೊಂಡು ಈ ಗ್ರೂಪ್ಗೆ ಆಪಲ್ ಅಂತ ಕೊಟ್ಕೊಳ್ಳುತ್ತೆ, ಈ ಗ್ರೂಪ್ ಆರೆಂಜ್ ಅಂತ ಕೊಟ್ಕೊಳ್ಳುತ್ತೆ. ಇದನ್ನ ನಾವು ಅನ್ಸೂಪರ್ವೈಸ್ ಲರ್ನಿಂಗ್ ಅಂತ ಹೇಳ್ತಾ ಇದೀವಿ. ಇಲ್ಲಿ ನಾವು ಲೇಬಲ್ಸ್ ಕೊಡ್ತಾ ಇಲ್ಲ, ಇಲ್ಲಿ ಹೇಳ್ತಾ ಇಲ್ಲ ನಾವು ಫ್ರೂಟ್ ಯಾವುದು ಅಂತ. ಇದು ಪ್ಯಾಟರ್ನ್ಸ್ ನ ಅನಲೈಸ್ ಮಾಡ್ತಾ ಇದೆ ಅಲ್ವಾ, ಅದಕ್ಕೆ ನಾವು ಇದನ್ನ ಅನ್ಸೂಪರ್ವೈಸ್ ಲರ್ನಿಂಗ್ ಅಂತ ಹೇಳ್ತೀವಿ. ಮೂರನೇದು ಬಂದ್ಬಿಟ್ಟು reinforcement learning, improves through trial, error and reward. ಇಲ್ಲಿ ಮಷಿನ್ ಟ್ರಯಲ್, ಎರರ್ ಮತ್ತೆ ರಿವಾರ್ಡ್ ಮೆಥಡ್ ಅಲ್ಲಿ ವರ್ಕ್ ಆಗ್ತಾ ಇದೆ. ನಿಮ್ಗೊಂದು ಸಿಂಪಲ್ ಆಗಿ ಒಂದು ಉದಾಹರಣೆ ಕೊಡ್ತೀನಿ. ಈಗ ನಾನೊಂದು ಡ್ರೈವರ್ ಲೆಸ್ ಕಾರನ್ನು ಮಾಡ್ತೀನಿ. ಅದಕ್ಕೆ ನಾನು ಇವಾಗ ಟ್ರೈನ್ ಮಾಡಬೇಕು. ಈಗ ನಾನು ರೋಡಲ್ಲಿ ಹೋಗ್ತಾ ಇರ್ತೀನಿ ಆ ಕಾರಲ್ಲಿ. ಈಗ ಒಬ್ಬ ವ್ಯಕ್ತಿ ನನ್ನ ಕಾರ್ ಎದುರುಗಡೆ ಬಂದ ಅಂತೆ, ಆ ಕಾರ್ ಹೋಗ್ಬಿಟ್ಟು ಅವನಿಗೆ ಗುದ್ಬಿಟ್ರೆ ಅಲ್ಲ ಡ್ಯಾಶ್ ಮಾಡಿದ್ರೆ, ಆಗ ನಾನು ಆ ಕಾರ್ಗೆ ಪೆನಾಲ್ಟಿ ಹಾಕ್ತಾ ಇದ್ದೀನಿ, ನೋಡು ನೀನ್ ಮಾಡಿದ ತಪ್ಪು, ಈ ರೀತಿ ಮಾಡಬಾರದು, ಅದಕ್ಕೆ ನಾನು ಪನಿಷ್ಮೆಂಟ್ ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಎರರ್. ಸೊ ಇಲ್ಲಿ ನಾನು ಪೆನಾಲ್ಟಿನ ಹಾಕ್ತಾ ಇದ್ದೀನಿ. ಎರರ್ ಮಾಡಿದೆ ಅಲ್ವಾ, ಡ್ಯಾಶ್ ಮಾಡಿದೆ ಅದು, ಅದಕ್ಕೆ ನಾನು ಪೆನಾಲ್ಟಿನ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಅದು ಮತ್ತೆ ವ್ಯಕ್ತಿ ಮುಂದೆ ಬಂತ ಅಂದ್ರೆ ಅವನಿಗೆ ಗುದ್ದೋಲ್ಲ, ಯಾಕಂದ್ರೆ ಅದು ಗೊತ್ತಿರುತ್ತೆ ನಾನು ತಪ್ಪು ಮಾಡಿದ್ರೆ ನನ್ನ ಓನರ್ ನನಗೆ ಪೆನಾಲ್ಟಿ ಹಾಕ್ತಾನೆ. ಸೊ ನಾನು ತಪ್ಪು ಮಾಡಬಾರ್ದು, ನಾನು ಸ್ಟಾಪ್ ಹಾಕ್ ಸ್ಟಾಪ್ ಮಾಡ್ಬೇಕಲ್ಲ, ಬ್ರೇಕ್ ಹಾಕ್ಬೇಕು. ಈಗ ಅದು ಬ್ರೇಕ್ ಆಗುತ್ತೆ. ಅವಾಗ ನಾವ್ ಏನ್ ಮಾಡ್ತೀವಿ, ಆ ಕಾರ್ಗೆ ಅಲ್ಲ ಆ ಮಷಿನ್ಗೆ ನಾವು ರಿವಾರ್ಡ್ಸ್ ನ ಕೊಡ್ತೀವಿ. ಸೊ ಇಲ್ಲಿ ರಿವಾರ್ಡ್ಸ್ ಅಂದ್ರೆ ಮಷಿನ್ ಅಲ್ಲಿ ಬಂದ್ರೆ ಜೀರೋಸ್ ಅಂಡ್ ಒನ್ಸ್ ಅಂತ. ಜೀರೋ ಅಂದ್ರೆ ಪೆನಾಲ್ಟಿ, ಒನ್ ಅಂದ್ರೆ ರಿವಾರ್ಡ್ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಾವು ಪೂರ್ತಿಯಾಗಿ ಕಲ್ತ್ಕೊಳ್ಳೋಣ. ಸೊ ಹಾಗಿದ್ರೆ Deep Learning ಅಂದ್ರೆ ಏನು? Neural network at scale. ನಮಗೆ ಈ Deep Learning ಮೇನ್ ಆಗಿ ಡಿಸೈನ್ ಆಗಿರೋದು ಹ್ಯೂಮನ್ ಬ್ರೈನ್ಸ್ ಡಿಪೆಂಡ್ಸ್ ಮೇಲೆ. ಸೊ ನಮಗೆ ಗೊತ್ತು, ನಮ್ಮ ಬ್ರೈನ್ ಅಲ್ಲಿ ನ್ಯೂರಾನ್ಸ್ ಇರ್ತವೆ, ಒಂದಕ್ಕೊಂದು ಲಿಂಕ್ ಆಗಿರುತ್ತೆ. ಈಗ ಯಾವ್ದಾದ್ರು ಒಂದು ಡೇಟಾ ನಮ್ಮ ಬ್ರೈನ್ ಹೋಗ್ಬೇಕು ಅಂದ್ರೆ ಆ ನ್ಯೂರಾನ್ಸ್ ಮೂಲಕನೇ ಹಾದೋಗೋದು ಅಲ್ವೇ? ಅದೇ ರೀತಿ ಇಲ್ಲಿ ನಾವು ಆರ್ಟಿಫಿಷಿಯಲ್ ನ್ಯೂರಾನ್ಸ್ ಗಳನ್ನ ಮಾಡಿದೀವಿ. ಎಲ್ಲಿ? ನಿಮ್ಮ ಕಂಪ್ಯೂಟರ್ ಸೈನ್ಸ್ ಅಲ್ಲಿ. ಆ ನ್ಯೂರಾನ್ಸ್ ಮೂಲಕ ನಾವು ಡೇಟಾನ ಪಾಸ್ ಮಾಡ್ತೀವಿ. ಯಾವ ರೀತಿ ನಿಮ್ಮ ಬ್ರೈನ್ ವರ್ಕ್ ಆಗುತ್ತೆ ಅದೇ ರೀತಿ. ಈಗ ಈ ನ್ಯೂರಾನ್ಸ್ ಅಲ್ಲಿ ಮೂರು ತರ ನ್ಯೂರಾನ್ಸ್ ಇದೆ. ಮೊದಲನೇದು ಬಂದ್ಬಿಟ್ಟು ಇನ್ಪುಟ್ ಲೇಯರ್, ಇಲ್ಲಿ ನಾವು ಡೇಟಾನ ಪಾಸ್ ಮಾಡ್ತಾ ಇದ್ದೀವಿ. ಎರಡನೇದು ಬಂದ್ಬಿಟ್ಟು ಹಿಡನ್ ಲೇಯರ್, ಇಲ್ಲಿ ಸ್ವಲ್ಪ ಕೆಲವೊಂದು ಮ್ಯಾಥಮೆಟಿಕಲ್ ಆಪರೇಷನ್ಸ್ ನಡೆಯುತ್ತೆ. ಯಾವ ತರ ಅಂದ್ರೆ, ಈಗ ನಮಗೆ ಗೊತ್ತು, ನಾವು ಯಾವುದೇ ಒಂದು ರಾ ಡೇಟಾನ ಹಾಕ್ಬಿಟ್ರೆ ಅದು ಕ್ಲೀನ್ ಆಗಿರೋದಿಲ್ಲ, ಕೆಲವೊಂದು ಎರರ್ಸ್ ಇರುತ್ತೆ. ಆ ಎರರ್ಸ್ ನಾವು ಇಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀವಿ ಅಲ್ವೇ? ಅದನ್ನ ನಾವು ಹಿಡನ್ ಲೇಯರ್ ಅಲ್ಲಿ ಮಾಡ್ತೀವಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಔಟ್ಪುಟ್ ಲೇಯರ್, ಇಲ್ಲಿ ನಾವು ಚೆಕ್ ಮಾಡ್ತಾ ಇದೀವಿ, ಓ ನಾವು ಬಂದಿರೋ ಔಟ್ಪುಟ್ ಕರೆಕ್ಟ್ ಆಗಿದೆಯಾ.
ನಮಗೆ ಓಕೆನಾ? ಓಕೆ ಆದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇಲ್ವಾ ಅದನ್ನ ಮತ್ತೆ ಟ್ರೈನ್ ಮಾಡಿ, ರಿಸೆಂಡ್ ಮಾಡಿ ಇಲ್ಲಿಗೆ ಔಟ್ ಇನ್ಪುಟ್ ಲೇಯರ್ಗೆ. ಮತ್ತೆ ಅದು ರಿಸೈಕಲ್ ಆಗ್ತಾ ಇರುತ್ತೆ ಅಂಟಿಲ್ we are satisfied. ಇದನ್ನೇ ನಾವು deep learning or neural networks ಅಂತ ಹೇಳ್ತೀವಿ. ಇದಾಗಿತ್ತು ನಿಮ್ಮ Deep Learning. ನೆಕ್ಸ್ಟ್ ಬಂದ್ಬಿಟ್ಟು natural language processing, N L P ಅಂತ ಕೂಡ ಕರೀತಾರೆ. Conser conversational A I, chatbot and virtual assistant that understand context, respond naturally and learn from interaction. ಈಗ ನಮಗೆ ಗೊತ್ತು, ಈಗ ನಿಮ್ಮ ಗೂಗಲ್ ಗೂಗಲ್ ಟ್ರಾನ್ಸ್ಲೇಟರ್ ಕೇಳಿದಿರಲ್ವಾ? ಸೊ ಅಲ್ಲಿ ನಾನು ಈಗ ನನ್ನ ಕನ್ನಡದಲ್ಲಿ ಒಂದು ವಾಕ್ಯನ ಹೇಳ್ತೀನಿ. ಆ ವಾಕ್ಯ ಆ ಗೂಗಲ್ಗೆ ಅರ್ಥ ಆಗೋಲ್ಲ, ಯಾಕಂದ್ರೆ ಅದಕ್ಕೆ ನಮ್ ಕನ್ನಡ ಬರಲ್ಲ. ಅವಾಗ ಅದೇನ್ ಮಾಡುತ್ತೆ, ನನ್ನ ವರ್ಡ್ಸ್ ನ ತಗೊಂಡು ಹೋಗ್ಬಿಟ್ಟು ಅದು ಅನಲೈಸ್ ಮಾಡುತ್ತೆ. ನನ್ನ ವರ್ಡ್ಸ್ ನ ಟ್ರಾನ್ಸ್ಲೇಟ್ ಮಾಡಿ ಅದು ಚೆಕ್ ಮಾಡುತ್ತೆ, ಈ ವರ್ಡಿಗೆ ನಾನು ಏನ್ ಉತ್ತರ ಕೊಡ್ಬೇಕು, ಇದನ್ನ ನಾನು ಯಾವ ರೀತಿ ಅರ್ಥ ಮಾಡ್ಕೊಬೇಕು. ಆ ಪ್ರೊಸೆಸ್ ನ ನಾವು ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗ್ ಅಂತ ಹೇಳ್ತಾ ಇದೀವಿ. ಇಲ್ಲಿ ಹ್ಯೂಮನ್ ಲ್ಯಾಂಗ್ವೇಜ್ ನ ಕಂಪ್ಯೂಟರ್ ಲ್ಯಾಂಗ್ವೇಜ್ ಕನ್ವರ್ಟ್ ಮಾಡೋ ಪ್ರೊಸೆಸ್ ನೇ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗ್ ಆಗಿರುತ್ತೆ. ಆ ಸ್ಟೆಪ್ ನೇ ನಾವು ನ್ಯಾಚುರಲ್ ಪ್ರೊಸೆಸಿಂಗ್ ಅಲ್ಲಿ ನಾವು ಕಲಿತಾ ಹೋಗ್ತೀವಿ. Next, sentiment analysis. Analysis text to determine emotional tone, helping business understand customer opinion and feedback. ಇವಾಗ ನೀವು ನೋಡಿರ್ಬೋದು, ಈಗ ನಾನು ಚಾಟ್ ಜಿಪಿಟಿನ ತಗೊಳ್ಳಿ. ಈಗ ನಾನು ಚಾಟ್ ಜಿಪಿಟಿ ಹೋಗ್ಬಿಟ್ಟು I I am very bad today ಅಂತ ಏನೋ ಒಂದು ಮೆಸೇಜ್ ಮಾಡ್ತೀನಿ. ಅವಾಗ ಚಾಟ್ ಜಿಪಿಟಿ ಏನಂತ ರಿಪ್ಲೈ ಕೊಡ್ಬೋದು? Oh, I am sorry something ಅಂತ ಏನೋ ಅದು ಒಂದು ಸ್ಯಾಡ್ನೆಸ್ ಆಗಿ ಮಾತಾಡುತ್ತೆ ಅಲ್ವಾ? ಇಲ್ಲಿ ಆ ಚಾಟ್ ಜಿಪಿಟಿ ನನ್ನ ಎಮೋಷನ್ ನ ಅರ್ಥ ಮಾಡ್ಕೊಂತಾ ಇದೆ ಅಲ್ವೇ? ಅದೇ ಈಗ ಮನುಷ್ಯರ ಹತ್ರ ನಾನು ಮಾತಾಡಿದ್ರೆ ಯಾವ ರೀತಿ ಇರುತ್ತೆ? ಅವ್ರನ್ನ ಕಷ್ಟನ ಈಸಿಯಾಗಿ ಅರ್ಥ ಮಾಡ್ಕೊಂತಾರೆ ಅಲ್ವಾ? ಅವ್ರ ಯಾಕಂದ್ರೆ ಅವ್ರ ಮನುಷ್ಯರು, ಅವ್ರಿಗೆ ಬುದ್ಧಿ ಇರುತ್ತೆ. ಅದೇ ರೀತಿ ಆ ಬುದ್ಧಿ ಈ ಚಾಟ್ ಜಿಪಿಟಿಗೂ ಇದೆ. ಅದು ಕೂಡ Artificial Intelligence. ಅದು ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಅದು ನನಗೆ ಉತ್ತರನ ಕೊಡ್ತಾ ಇದೆ. ಇದನ್ನು ನಾವು ಸೆಂಟಿಮೆಂಟ್ ಅನಾಲಿಸಿಸ್ ಅಂತ ಕರಿತೀವಿ. Translation translation system break down language barrier by translating text and speech in real time across dozens of language. ಇದು ನಮ್ಮ ಲ್ಯಾಂಗ್ವೇಜ್ ನ ಟ್ರಾನ್ಸ್ಲೇಟ್ ಮಾಡಿ ಕೊಡುತ್ತೆ. ಈಗ ಉದಾಹರಣೆಗೆ ತಗೊಳ್ಳಿ, ಈಗ ಅಲ್ಲಿ ಇಬ್ರು ವ್ಯಕ್ತಿಗಳಿದ್ದಾರೆ. ಒಬ್ಬನಿಗೆ ಕನ್ನಡ ಬರುತ್ತೆ, ಇನ್ನೊಬ್ಬನಿಗೆ ಇಂಗ್ಲಿಷ್ ಬರುತ್ತೆ. ಇವನಿಗೆ ಇಂಗ್ಲಿಷ್ ಗೊತ್ತಾಗಲ್ಲ, ಅವನಿಗೆ ಕನ್ನಡ ಅರ್ಥ ಆಗಲ್ಲ. ಆಗ ಇಲ್ಲಿ ನಾವೊಂದು ಟ್ರಾನ್ಸ್ಲೇಟರ್ನ ಇಟ್ಕೋತೀವಿ. ಅದೇನ್ ಮಾಡುತ್ತೆ, ನಾನ್ ಈಗ ಆ ವ್ಯಕ್ತಿ ಮಾತಾಡೋ ಕನ್ನಡನ ಈ ವ್ಯಕ್ತಿಗೆ ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಕೊಡುತ್ತೆ. ಹಾಗೆ ಆ ವ್ಯಕ್ತಿ ಇಂಗ್ಲಿಷ್ ಅಲ್ಲಿ ಮಾತಾಡೋ ಲ್ಯಾಂಗ್ವೇಜ್ ನ ಈ ವ್ಯಕ್ತಿಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿಕೊಡುತ್ತೆ. ಇದನ್ನೇ ನಾವು ಟ್ರಾನ್ಸ್ಲೇಟರ್ ಸಿಸ್ಟಮ್ ಅಂತ ಕರಿತೀವಿ. ಇಲ್ಲಿ ಇದು ನಮ್ಮ ಅವರ ಮಧ್ಯದಲ್ಲಿರೋ ಒಂದು ಬ್ಯಾರಿಯರ್ನ ಬ್ರೇಕ್ ಮಾಡ್ತಾ ಇದೆ ಅಲ್ವೇ? ಅದನ್ನೇ ನಾವು ಟ್ರಾನ್ಸ್ಲೇಟರ್ ಸಿಸ್ಟಮ್ ಅಂತ ಕರಿತೀವಿ. ಸೊ ಇದಾಗಿದ್ದು ನಿಮ್ಮ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗ್.
ನೆಕ್ಸ್ಟ್ ಬಂದ್ಬಿಟ್ಟು computer vision, teaching machines to see. ಇಲ್ಲಿ ನಮಗೆ ಗೊತ್ತು ನೋಡಿ, ನಾವು ಮನುಷ್ಯರು, ನಮಗೆ ಕಣ್ಣುಗಳಿದ್ದಾವೆ. ನಾವು ಒಬ್ಬ ವ್ಯಕ್ತಿ ಅಥವಾ ಯಾವುದೋ ಒಂದು ವಾತಾವರಣ ನೋಡಿ ಅರ್ಥ ಮಾಡ್ಕೊಂತೀವಿ. ಓ, ಇವನು ಮನುಷ್ಯ, ಇವನಿಗೆ ಕಣ್ಣಿದೆ, ಈ ತರ ಮೂಗಿದೆ, ಈ ತರ ಕೈ ಇದೆ ಅಂತ ಅವನು ಮನುಷ್ಯ ಅಂತ ನಾವು ಹೇಳ್ತೀವಿ. ಅದೇ ಈ ಮಷಿನ್ಗಳು ಹೇಗೆ ಅರ್ಥ ಮಾಡ್ಕೋತವಾಗಿದ್ರೆ? ಸೊ ನಮಗೆ ಗೊತ್ತು ಮಷಿನಲ್ಲೂ ಕಣ್ಣುಗಳಿದ್ದಾವೆ, ಕಣ್ಣುಗಳಂದ್ರೆ ಕ್ಯಾಮ್ರಾಸ್. ಸೊ ಇಲ್ಲಿ ಅದು ಇದ್ರೆ ಸಾಲದು, ಆ ಕ್ಯಾಮ್ರಾ ಅದನ್ನ ಅನಲೈಸ್ ಮಾಡೋ ಕೆಪಾಸಿಟಿನ ಹೊಂದಿರಬೇಕು, ಅದನ್ನ ಅರ್ಥ ಮಾಡ್ಕೋಬೇಕು. ಈಗ ನಾವು ಮನುಷ್ಯರು ಹೇಗೆ ಅರ್ಥ ಮಾಡ್ಕೊಂತೀವಿ ವಾತಾವರಣನ, ಅದೇ ರೀತಿ ಆ ಕಂಪ್ಯೂಟರ್ ಕೂಡ ಅರ್ಥ ಮಾಡ್ಕೊಬೇಕು. ಈಗ ನನ್ನ ಈಗ ಒಂದು ಇಮೇಜ್ ತಗೊಳುತ್ತೆ, ಆ ಇಮೇಜ್ ಅಲ್ಲಿ ಮನುಷ್ಯ ಯಾರು, ಆಬ್ಜೆಕ್ಟ್ಗಳು ಏನು ಅಂತ ಅದು ಅರ್ಥ ಮಾಡ್ಕೊಂಡು ಗ್ರಹಿಸೋ ಶಕ್ತಿ ಆ ಮಷಿನ್ಗೆ ಇರಬೇಕು. ಅದನ್ನೇ ನಾವು ಕಂಪ್ಯೂಟರ್ ವಿಷನ್ ಅಂತ ಕರಿತೀವಿ. ಈಗ ಕೀ ಅಪ್ಲಿಕೇಶನ್ಸ್ಗೆ ಬಂದ್ರೆ ಆಬ್ಜೆಕ್ಟ್ ಡಿಟೆಕ್ಷನ್. ನಾನು ಹೇಳಿದ ಹಾಗೆ ಆಬ್ಜೆಕ್ಟ್ ನ ಡಿಟೆಕ್ಟ್ ಮಾಡೋದು. ಈಗ ನಾನೊಂದು ಇಮೇಜ್ ಕೊಡ್ತೀನಿ, ಅದರಲ್ಲಿ ಕಾರುಗಳು ಯಾವುವು, ಬೈಕ್ಗಳು ಯಾವುವು ಅಂತ ಡಿಟೆಕ್ಟ್ ಮಾಡಬೇಕು, ಅರ್ಥ ಮಾಡ್ಕೊಂಡು ನಿಮಗೆ ಹೇಳ್ಬೇಕು. ಅದನ್ನೇ ನಾವು ಆ ರೀತಿ ಟ್ರೈನ್ ಮಾಡ್ತಾ ಇದೀವಿ ಏನನ್ನ, ನಿಮ್ಮ ಮಷಿನ್ ಅನ್ನ. ಅದನ್ನೇ ನಾವು ಆಬ್ಜೆಕ್ಟ್ ಡಿಟೆಕ್ಷನ್ ಅಂತ ಕರಿತೀವಿ. ಮೆಡಿಕಲ್ ಇಮೇಜಿಂಗ್. ಸೊ ನಮಗೆ ಗೊತ್ತು, ನೀವೆಲ್ಲ ಎಕ್ಸ್ರೇ ಮತ್ತು ಎಂ ಆರ್ I scans ಗಳನ್ನ ನೋಡಿರ್ತೀರಾ. ಅಲ್ಲಿ ಅದು ಬ್ರೈನ್ ನ ಡಿಟೆಕ್ಟ್ ಮಾಡುತ್ತೆ, ನಮ್ಮ ಬ್ರೈನ್ ಅಲ್ಲಿ ಏನೇನ್ ನಡೀತಾ ಇದೆ, ನಮ್ಮ ಬಾಡಿಲಿ ಯಾವ್ಯಾವ ತರ ಪ್ರೊಸೆಸ್ ಆಗ್ತಾ ಇದೆ, ಅದನ್ನೆಲ್ಲ ಹೇಳೋದೇ ಈ ಮೆಡಿಕಲ್ ಇಮೇಜಿಂಗ್. ಅದನ್ನು ಅಲ್ಲೂ ಕೂಡ ನಾವು ಕಂಪ್ಯೂಟರ್ ವಿಷನ್ಸ್ ನ ನಾವು ಯೂಸ್ ಮಾಡ್ತೀವಿ. ಫೇಶಿಯಲ್ ರೆಕಗ್ನೈಸೇಷನ್ ನಿಮಗೆ ಗೊತ್ತು, ಎಲ್ಲರೂ ಈಗ ಎಲ್ಲ ಮೊಬೈಲ್ ಅಲ್ಲೂ ಫೇಸ್ ಲಾಕ್ ಇರುತ್ತೆ. ಸೊ ನಾವೇ ಅಂತ ಅದಕ್ಕೆ ಹೆಂಗ್ ಗೊತ್ತಾಗುತ್ತೆ? ನಮ್ಮ ಐರಿಸ್, ಸೊ ನಮ್ಮ ಫೇಸ್ ಸ್ಟ್ರಕ್ಚರ್ ನ ಅನಲೈಸ್ ಮಾಡುತ್ತೆ ಅಲ್ವಾ? ಅದೇನೆ ನಾವಿಲ್ಲಿ ಕಂಪ್ಯೂಟರ್ ವಿಷನ್ ಯೂಸ್ ಮಾಡ್ಕೊಂಡು ಮಾಡಿರ್ತೀವಿ. ಇದಾಗಿತ್ತು ನಿಮ್ಮ ಕಂಪ್ಯೂಟರ್ ವಿಷನ್. ಫೈನಲ್ ಆಗಿ ಬಂದು the future of A I. So ಮುಂದೆ ಫ್ಯೂಚರ್ AI ಹೇಗಿದೆ ಅದನ್ನು ತಿಳ್ಕೊಳ್ಳೋಣ. Ethical and responsible A I, developing A I system that are transparent, fair, accountable, addressing bias and ensuring a privacy protection. ನಾವು AI developer ಆದ್ರಿ ಅಂದ್ರೆ ನೀವು ಕೂಡ AI ನ ಡೆವಲಪ್ ಮಾಡಬಹುದು. ಆದ್ರೆ ಯಾವ ರೀತಿ ನೀವು ಮನಸ್ಸಲ್ಲಿ ಇಟ್ಕೊಂಡ್ ಮಾಡ್ಬೇಕಂದ್ರೆ ಅದು ಎಥಿಕಲ್ ನ ಕನ್ಸಿಡರ್ ಮಾಡಬೇಕು, ಒಳ್ಳೆ ಒಳ್ಳೇದನ್ನು ಮಾಡುವ AI ಆಗಿರ್ಬೇಕು. ಈಗ ಉದಾಹರಣೆಗೆ ನೋಡಬಹುದು, ಇತ್ತೀಚೆಗೆ ಕೆಲವೊಂದು ಎ ಐಗಳು ಬಂದಿದ್ದು, ಒಬ್ಬ ನಾರ್ಮಲ್ ಹ್ಯೂಮನ್ ಪರ್ಸ್ ಹ್ಯೂಮನ್ಸ್ ಫೇಸ್ ಅನ್ನ ಒಬ್ಬ ಸೆಲೆಬ್ರಿಟಿ ಫೇಸ್ ಆಗಿ ಮರ್ಜ್ ಮಾಡೋ ಒಂದು AI ಅದು. ಸೊ ಅದು ಎಥಿಕಲ್ ನ ಕನ್ಸಿಡರ್ ಮಾಡಿಲ್ಲ ಅಲ್ವಾ ಇಲ್ಲಿ? ಅದನ್ನ ನಾವು ಇಲ್ಲಿ ತೆಗಿತಾ ಇದೀವಿ. ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಎಥಿಕಲ್ ಎಥಿಕಲ್ ಆಗಿ ರೆಸ್ಪಾನ್ಸಿಬಲ್ ಆಗಿರೋ AI ನ ನಾವು ಡೆವಲಪ್ ಮಾಡಬೇಕು. A I plus I O T integration, connecting the integrating system with internet Internet of Things device to create a smart homes, cities and industries. ಇಲ್ಲಿ ನಾವು AI ನ ಯೂಸ್ ಮಾಡಿಕೊಂಡು ಇಂಟಿಗ್ರೇಟ್ ಆಗಿ ಸಿಸ್ಟಮ್ಸ್ ನ ಕನೆಕ್ಟ್ ಮಾಡಬಹುದು. ನಿಮ್ಮ ಕ್ಲೌಡ್ ಆಗಿರ್ಬೋದು, ನಿಮ್ಮ things like Internet of Things, ಅದನ್ನ ನಾವು ಇಲ್ಲಿ ಕನೆಕ್ಟ್ ಮಾಡ್ಕೊಂಡು ಒಂದು AI ಸಿಸ್ಟಮ್ ನಾವು ಬಿಲ್ಡ್ ಮಾಡೋ ಕೆಪಾಸಿಟಿ ಇರುತ್ತೆ ಮುಂದೆ ಫ್ಯೂಚರ್ ಅಲ್ಲಿ. Connecting the world, building a smarter, safer and more interconnected future where A I enhance every aspect of human. So ಇಲ್ಲಿ ನಾವು ಸ್ಮಾರ್ಟ್ ಸ್ಮಾರ್ಟ್ ವರ್ಲ್ಡ್ ನ ಬಿಲ್ಡ್ ಮಾಡ್ತಾ ಇದ್ವಿ. ಹೇಗೆ? ಉದಾಹರಣೆಗೆ ನೋಡಿರ್ಬೋದು, ಇವಾಗ ಸ್ಮಾರ್ಟ್ ಆಗ್ಬಿಟ್ಟಿದೆ ನಮ್ಮ ವರ್ಲ್ಡ್. ಆಗ ಹೇಗಿತ್ತು ಅಂದ್ರೆ, ನೀವು ರೋಡಲ್ಲಿ ಹೋಗ್ತಿದ್ರೆ ಟ್ರಾಫಿಕ್ ಪೊಲೀಸ್ ನಿಂತ್ಕೊಂಡು ನಿಮ್ಮನ್ನ ನೋಡ್ತಾ ಇದ್ರು ಅಲ್ವಾ? ಹಾಗೆ ನಿಮಗೆ ಫೈನ್ ಹಾಕ್ತಾ ಇದ್ರು ನೀವೇನೋ ತಪ್ಪು ಮಾಡಿದ್ರೆ. ಆದ್ರೆ ಇವಾಗ ನೀವು ನೋಡಿರ್ಬೋದು, ಇವಾಗ ಅದು ಸ್ವಲ್ಪ ಕಮ್ಮಿ ಆಗಿದೆ, ಎಲ್ಲ ಸ್ಮಾರ್ಟ್ ಆಗ್ಬಿಟ್ಟಿದೆ. ಸೊ ಇಲ್ಲಿ ರೋಡಲ್ಲಿ ಇವಾಗ ಕ್ಯಾಮ್ರಾಸ್ಗಳಿರ್ತವೆ, ಎ I ಕ್ಯಾಮ್ರಾಸ್ಗಳಿರ್ತವೆ. ನೀವು ಏನಾದ್ರು ತಪ್ಪು ಮಾಡಿದ್ರೆ ಅವೇ ಕ್ಯಾಪ್ಚರ್ ಮಾಡ್ಕೊಂಡು ಡಿಟೆಕ್ಟ್ ಮಾಡ್ತವೆ. ಈಗ ನೀವು ಟ್ರಿಪ್ ಟ್ರಿಪಲ್ ರೈಡ್ ಹೋಗ್ತಾ ಇದೀರೋ, ಹೆಲ್ಮೆಟ್ ಹಾಕಿಲ್ವೋ, ಎಲ್ಲ ಅದೇ ಡಿಟೆಕ್ಟ್ ಮಾಡ್ಬಿಡುತ್ತೆ ಅಲ್ವಾ? ಅದೇ ಇಲ್ಲಿ ಸ್ಮಾರ್ಟರ್. ಅದನ್ನ ಯೂಸ್ ಮಾಡ್ಕೊಂಡು ನಾವು ಸ್ಮಾರ್ಟ್ ಆಗ್ತೀವಿ ಮುಂದೆ ಫ್ಯೂಚರ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಆಗಿದ್ದಲ್ಲಿ ಇದಾಗಿತ್ತು ನಮ್ಮ ಇವತ್ತಿನ AI ಬಗ್ಗೆ ನ್ಯೂಸ್. ಸೊ ಮುಂದಿನ ವಿಡಿಯೋದಲ್ಲಿ ನಾವು Machine Learning, ನಮ್ಮ first step, our first class ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅಂದ್ರೆ ನಿಮಗೆ ಗೊತ್ತು, ನಾನು ಹೇಳ್ದಾಗೆ Machine Learning ಅಲ್ಲಿ ಮೂರು ತರ ಇದೆ, ಸೂಪರ್ವೈಸ್ಡ್, ಅನ್ಸೂಪರ್ವೈಸ್ಡ್, ರಿಇನ್ಫೋರ್ಸ್ಮೆಂಟ್ ಅಂತ. ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಹಾಗೆ ಸ್ವಲ್ಪ ಕೋಡಿಂಗ್ ಎಕ್ಸಸೈಸ್ ಕೂಡ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, bye.